ಆತ್ಮೀಯರೇ, CHUKU BUKU CHILDREN KANNADA ಚಾನಲ್ಗೆ ಸ್ವಾಗತ. ಭಾನುವಾರ ನಿಮ್ಮ ವಾರ ಎಂಬ ಒಂದು ಆಲೋಚನೆಯಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿ ನಡೆಸುವವರಿಗಾಗಿ ಮತ್ತು ಒಂದರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ನಮ್ಮ ಚಾನಲ್ನಲ್ಲಿ ಪ್ರತಿ ವಾರನೂ ಕೂಡ ಸಾಮಾನ್ಯ ಜ್ಞಾನದ ರಸಪ್ರಶ್ನೆಗಳನ್ನು ವಿಡಿಯೋದ ಮೂಲಕ ಹಾಕಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಉತ್ತರಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಇಂದಿನ ಪ್ರಶ್ನೆಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ಇವುಗಳಲ್ಲಿ ಬಳ್ಳಿಯಲ್ಲಿ ಬಿಡುವ ಹಣ್ಣು ಯಾವುದು? ಎ ಪರಂಗಿ ಹಣ್ಣು, ಬಿ ಮಾವು, ಸಿ ಕಲ್ಲಂಗಡಿ, ಡಿ ಬಾಳೆಹಣ್ಣು. ಬಳ್ಳಿಯಲ್ಲಿ ಬಿಡುವ ಹಣ್ಣು ಯಾವುದು? ಸರಿಯಾದ ಉತ್ತರ ಕಲ್ಲಂಗಡಿ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲೆ ವಾಸಿಸುವ ಅತಿ ದೊಡ್ಡ ಪಕ್ಷಿ ಯಾವುದು? ಎ ನವಿಲು, ಬಿ ಹದ್ದು, ಸಿ ಉಷ್ಟ್ರಪಕ್ಷಿ, ಡಿ ಪೆಂಗ್ವಿನ್. ಭೂಮಿಯ ಮೇಲೆ ವಾಸಿಸುವ ಅತಿ ದೊಡ್ಡ ಪಕ್ಷಿ ಯಾವುದು? ಉಷ್ಟ್ರಪಕ್ಷಿ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಕಿವಿ ಇಲ್ಲದ ಪ್ರಾಣಿ ಯಾವುದು? ಎ ಜಿರಾಫೆ, ಬಿ ಹಾವು, ಸಿ ಹಂದಿ, ಡಿ ಬೆಕ್ಕು. ಕಿವಿ ಇಲ್ಲದ ಪ್ರಾಣಿ ಯಾವುದು? ಹಾವು. ಮುಂದಿನ ಪ್ರಶ್ನೆ, ಮರಳುಗಾಡಿನ ಹಡಗು ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಎ ಜಿಂಕೆ, ಬಿ ಮೊಲ, ಸಿ ಒಂಟೆ, ಡಿ ಆನೆ. ಮರಳುಗಾಡಿನ ಹಡಗು ಇದು ಯಾವುದು? ಒಂಟೆ.
ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಕಾಡಿನಲ್ಲಿ ವಾಸಿಸುವ ಪ್ರಾಣಿ ಯಾವುದು? ಎ ಹುಲಿ, ಬಿ ನಾಯಿ, ಸಿ ಬೆಕ್ಕು, ಡಿ ಆಕಳು. ಕಾಡಿನಲ್ಲಿ ವಾಸ ಮಾಡೋ ಪ್ರಾಣಿ ಇದು ಯಾವುದು? ಹುಲಿ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಸಾಕು ಪ್ರಾಣಿ ಯಾವುದು? ಎ ಆನೆ, ಬಿ ಜಿಂಕೆ, ಸಿ ಸಿಂಹ, ಡಿ ಬೆಕ್ಕು. ಸಾಕು ಪ್ರಾಣಿ ಇದು ಯಾವುದದು? ಬೆಕ್ಕು. ಇವುಗಳಲ್ಲಿ ನೀರಿನಲ್ಲಿ ವಾಸ ಮಾಡುವ ಪ್ರಾಣಿ ಯಾವುದು? ಎ ಹುಲಿ, ಬಿ ಎಮ್ಮೆ, ಸಿ ಮೀನು, ಡಿ ಮೇಕೆ. ನೀರಿನಲ್ಲಿ ವಾಸ ಮಾಡುವ ಪ್ರಾಣಿ ಇದು ಯಾವುದದು? ಮೀನು. ಮುಂದಿನ ಪ್ರಶ್ನೆ, ಒ ಟಿ ಪಿ ಇದರ ಅರ್ಥ ಏನು? A one two pin, B one three pin, C one time password, D one time. ಸರಿಯಾದ ಉತ್ತರ ಯಾವುದು? One time password. ಇದರಲ್ಲಿ ಒಳಾಂಗಣ ಆಟ ಯಾವುದು? A kabaddi, B cricket, C volleyball, D carrom. ಒಳಾಂಗಣ ಆಟ ಅಂದರೆ ಒಳಗೆ ಆಡುವಂತಹ ಆಟ ಯಾವುದು? ಕೇರಂ. ಮುಂದಿನ ಪ್ರಶ್ನೆ, ಯಾವ ದಿನದಂದು ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸಲಾಗುತ್ತದೆ? ಎ ಆಗಸ್ಟ್ ಹದಿನೈದು, ಬಿ ಜನವರಿ ಇಪ್ಪತ್ತೊಂದು, ಸಿ ಜೂನ್ ಇಪ್ಪತ್ತೊಂದು, ಡಿ ಅಕ್ಟೋಬರ್ ಇಪ್ಪತ್ತೊಂದು. ಸರಿಯಾದ ಉತ್ತರ ಯಾವುದು? ಜೂನ್ ಇಪ್ಪತ್ತೊಂದು.